ನಮಸ್ಕಾರ, welcome to Kannada Spice Box. ಇವಾಗ ನಾವು ಪುದೀನ ತಂಬುಳಿ ಮಾಡೋದು ನೋಡೋಣ. ಇವಾಗ ಪುದೀನ ತಂಬುಳಿಗೆ ಬೇಕಾಗಿದ್ದ ಐಟಮ್ಗಳು ನೋಡೋಣ. ಅವೇನೆಂದರೆ ಜೀರಿಗೆ, ಹಸಿಮೆಣಸಿನ್ಕಾಯಿ, ಪುಳಿ, ತೆಂಗಿನಕಾಯಿ, ಪುದೀನ, ಮೊಸರು, ತುಪ್ಪ, ಬ್ಲ್ಯಾಕ್ ಪೆಪ್ಪರ್. ಇವಾಗ ನಾವು ಮಾಡೋ ವಿಧಾನ ನೋಡೋಣ. ಫಸ್ಟ್ ನಾವು ಸ್ಟೌವ್ನ ಆನ್ ಮಾಡಿಕೊಂಡು ಸ್ವಲ್ಪ ಎಣ್ಣೆ ಹಾಕೋಣ ಇದರಲ್ಲಿ. ಇವಾಗ ಎಣ್ಣೆ ಈ ಥರ ಬಿಸಿ ಆದಮೇಲೆ ಸ್ವಲ್ಪ ಜೀರಿಗೆ ಹಾಕೋಣ. ಅದಾದಮೇಲೆ ಸ್ವಲ್ಪ ಹಸಿಮೆಣಸಿನ್ಕಾಯಿ, ಈ ಥರ ಫ್ರೈ ಆದಮೇಲೆ ಇದರಲ್ಲಿ ಸ್ವಲ್ಪ ತೆಂಗಿನಕಾಯಿ ಹಾಕಬೇಕು. ಅದು ಹಾಕಿ ಈ ಥರ ಸಾತೆ ಮಾಡಿಕೊಂಡು ಇವಾಗ ಇದರಲ್ಲಿ ಸ್ವಲ್ಪ ಪುದೀನ, ಇವಾಗ ಇದರಲ್ಲಿ ಸ್ವಲ್ಪ ಉಪ್ಪು ಹಾಕೋಣ. ಇವಾಗ ಸ್ಟವ್ ಸ್ವಿಚ್ ಆಫ್ ಮಾಡಿಕೊಂಡು ಈ ಥರ ರೆಡಿ ಆಗಿರುವ ಮಿಕ್ಸರ್ನ ನಾವು ಇದನ್ನು ಮಿಕ್ಸಿಗೆ ಹಾಕಬೇಕು. ಇವಾಗ ಇವಾಗ ಇದನ್ನು ಮಿಕ್ಸಿಯಲ್ಲಿ ಹಾಕಿ ಗ್ರೈಂಡ್ ಮಾಡಬೇಕು. ಇವಾಗ ಇದನ್ನು ಮಿಕ್ಸಿಯಲ್ಲಿ ಹಾಕಿ ಗ್ರೈಂಡ್ ಮಾಡಬೇಕು ಇದನ್ನು. ಇವಾಗ ಈ ಥರ ನಾವು ಇದನ್ನು ಗ್ರೈಂಡ್ ಮಾಡ್ಕೊಂಡಿದ್ಮೇಲೆ ಮತ್ತು ಸ್ಟವ್ ಸ್ವಿಚ್ ಆನ್ ಮಾಡ್ಕೊಳ್ಳೋಣ. ಸ್ಟವ್ ಸ್ವಿಚ್ ಆನ್ ಮಾಡಿಕೊಂಡು ಇದರಲ್ಲಿ ಸ್ವಲ್ಪ ಹುಳಿ ಹಾಕಿ ಸ್ವಲ್ಪ ಬಿಸಿ ಮಾಡೋಣ ಇದನ್ನು. ಈ ಥರ ಇದನ್ನು ಕುಕ್ ಮಾಡಬೇಕು. ಸ್ವಲ್ಪ ಕುಕ್ ಮಾಡಿದ್ಮೇಲೆ ಈ ಮಿಕ್ಸರ್ನ ಇದರಲ್ಲಿ ಹಾಕೋಣ. ಈ ಥರ ಕುಕ್ ಮಾಡಿ ಇದರಲ್ಲಿ ಸ್ವಲ್ಪ ತುಪ್ಪ ಹಾಕೋಣ. ತುಪ್ಪ ಹಾಕಿದ ಮೇಲೆ ಸ್ವಲ್ಪ ಪೆಪ್ಪರ್ ಪೌಡರ್ ಹಾಕಿ ಸ್ಟವ್ ಸ್ವಿಚ್ ಆಫ್ ಮಾಡಿಬಿಡೋಣ. ಇವಾಗ ಇವಾಗ ಲಾಸ್ಟ್ಗೆ ಫೈನಲ್ ಆಗಿ ನಮ್ಮ ಹತ್ರ ಇರುವ ಈ ಮೊಸರನ್ನ ಇದರಲ್ಲಿ ಹಾಕಬೇಕು. ಇವಾಗ ಇದನ್ನು ನಾವು ಒಂದು ಸರ್ವಿಂಗ್ ಬೌಲಲ್ಲಿ ತಗೊಳ್ಳೋಣ. ನೋಡಿ, ರುಚಿಕರವಾದ ಪುದೀನ ತಂಬುಳಿ ರೆಡಿ. Happy cooking.